ಪದವೀಧರ ಕ್ಷೇತ್ರದ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಉಡುಪಿಯ ಮಾಜಿ ಶಾಸಕ ರಘುಪತಿ ಭಟ್ ಬಹಳ ಬೇಸರಗೊಂಡಿದ್ದಾರೆ. ನಾನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೇನೆ. ನಾನು ಬಿಜೆಪಿ ಕಾರ್ಯಕರ್ತರ ಧ್ವನಿಯಾಗಿ ಕೆಲಸ ಮಾಡ್ತೇನೆ. ಉಡುಪಿಯಲ್ಲಿ ಮಾಜಿ ಶಾಸಕ ರಘುಪತಿ ಭಟ್ ಘೋಷಣೆ ಮಾಡಿದ್ದಾರೆ. ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡಿದರೂ ನಾನು ಬಿಜೆಪಿ ಕಾರ್ಯಕರ್ತ, ನನಗೆ ಬಿ ಫಾರಂ ಕೊಡಿ, ಭೌಗೋಳಿಕವಾಗಿ ಕರಾವಳಿಗೆ ಮಾನ್ಯತೆ ಕೊಡಿ, ಕರಾವಳಿಯನ್ನು ಏನು ಮಾಡಿದರೂ ನಡೆಯುತ್ತೆ ಎಂಬ ಭಾವನೆ ಎಲ್ಲರಲ್ಲಿದೆ. ಟಿಕೆಟ್ ಘೋಷಣೆ ಬದಲಾವಣೆ ಮಾಡಿ ನನಗೆ ಅವಕಾಶ ಕೊಡಲಿ. ನಾನು ಮೇ ಹದಿನಾರರಂದು ನಾಮಪತ್ರ ಸಲ್ಲಿಕೆ ಮಾಡ್ತೇನೆ. ಕಾರ್ಯಕರ್ತರಿಗೆ ಬಹಳ ನೋವಾಗಿದೆ, ಒತ್ತಾಯ ಮಾಡಿದ್ದಾರೆ. ಬಿಜೆಪಿ ಕಾರ್ಯಕರ್ತರ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡ್ತೇನೆ, ಇದು ಬಂಡಾಯ ಅಲ್ಲ ಅಂತ ರಘುಪತಿ ಭಟ್ರು ಹೇಳಿದ್ರು. ಇನ್ನು ಫೇಸ್ಬುಕ್ನಲ್ಲಿ ನನ್ನ ಮನಸ್ಸಿನ ಬೇಸರವನ್ನ ಬರೆದುಕೊಂಡಿದ್ದೆ. ಡಾಕ್ಟರ್ ಧನಂಜಯ ಸರ್ಜಿ ಸಂಘ ಪರಿವಾರದ ವಿರುದ್ಧ ಕೆಲಸ ಮಾಡಿದವರು, ಯಾವ ಕಾರಣಕ್ಕೆ ಟಿಕೆಟ್ ಕೊಟ್ಟಿದ್ದೀರಿ ಎಂದು ಯಾರೂ ಸ್ಪಷ್ಟಪಡಿಸಿಲ್ಲ. ಜಾತಿ ಹಣದ ಬಲದಿಂದ ನೈಋತ್ಯ ಟಿಕೆಟ್ ಆಗಿದೆ. ಸಭೆಯಲ್ಲಿ ನನಗೆ ಸೂಕ್ತ ಮಾನ ಸ್ಥಾನಮಾನದ ಭರವಸೆ ನೀಡಲಾಗಿತ್ತು. ಪಕ್ಷದಿಂದ ಆದ ನೋವುಗಳನ್ನೆಲ್ಲ ಹೇಳಿದ್ದೇನೆ. ಯಾರು ನನ್ನ ಟಿಕೆಟ್ ತಪ್ಪಿಸಿದ್ದಾರೋ ಗೊತ್ತಿಲ್ಲ. ಇದು ಚಿಹ್ನೆ ಇಲ್ಲದ ಚುನಾವಣೆ ಇದೆ. ಪರಿಷತ್ ಚುನಾವಣೆಗೆ ಪಕ್ಷೇತರನಾಗಿ ಸ್ಪರ್ಧೆ ನಿರ್ಧಾರವನ್ನ ಮಾಡಿದ್ದೇನೆ ಅಂತ ರಘುಪತಿ ಭಟ್ ಹೇಳಿದ್ರು. ರಘುಪತಿ ಭಟ್ ಮನೆಗೆ ಸುನಿಲ್ ಕುಮಾರ್ ತೆರಳಿದ್ದಾರೆ, ಒಂದಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ, ಮನವೊಲಿಕೆಗೆ ಪ್ರಯತ್ನವನ್ನ ಮಾಡಿದ್ದಾರೆ. ಬಳಿಕ ಮಾತನಾಡಿದ ಸುನಿಲ್ ಕುಮಾರ್ ಪರಿಷತ್ ಚುನಾವಣೆಗೆ ಸ್ಪರ್ಧಿಸಬೇಕೆಂಬ ಭಾವನೆಯನ್ನ ರಘುಪತಿ ಭಟ್ ವ್ಯಕ್ತಪಡಿಸಿದ್ದಾರೆ. ದುಡುಕಿನ ತೀರ್ಮಾನ ತೆಗೊಳ್ಬೇಡಿ ಅಂತ ಹೇಳಿದ್ದೇನೆ ಅಂತ ಸುನಿಲ್ ಕುಮಾರ್ ಕೂಡ ಹೇಳಿದ್ರು.
ಅವರು ಅಪೇಕ್ಷೆ ಪಟ್ಟು ಒಳ್ಳೆ ಕಾರ್ಯಕರ್ತರು. ನನಗೆ ಮನಸ್ಸಿಗೆ ಬೇಸರ ಆದ್ದೇನು ಅಂತೇಳಿದರೆ, ಒಬ್ಬ ಪಕ್ಷದಲ್ಲಿ ತುಂಬ ವರ್ಷ ದುಡಿದಂಥ ಕಾರ್ಯಕರ್ತನನ್ನು ಬಿಟ್ಟು ಇತ್ತೀಚೆಗೆ ಬಂದಂಥ ಒಬ್ಬ ಕಾರ್ಯಕರ್ತನಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ನನಗೂ ಅಪೇಕ್ಷೆ ಇತ್ತು, ಯಾಕೆಂದರೆ ನಾನು ಶಾಸಕನಾಗಿ ಮೂರು ವರ್ಷ ನೀವೆಲ್ಲರೂ ನೋಡಿದ್ದೀರಿ, ಸಕ್ರಿಯವಾಗಿ ಕೆಲಸ ಮಾಡಿದಂಥವನು, ಜನರ ಕೆಲಸ, ಸಾಮಾಜಿಕ ಕೆಲಸ, ಶಾಸಕರು ಮಾಡದಿದ್ದಂಥ ಕೆಲಸಗಳನ್ನು ಮಾಡಿದಂಥವನು. ಅಂದರೆ ಶಾಸಕರು ಸಾಮಾನ್ಯವಾಗಿ ಮಾಡದಿದ್ದಂಥ ಕೆಲಸಗಳು, ಒಂದೂವರೆ ಸಾವಿರ ಎಕರೆ ಹಡಿಲು ಭೂಮಿ ಕೃಷಿಯನ್ನು ಒಬ್ಬ ಶಾಸಕನಾಗಿ ಯಾವ ರೀತಿ ಮಾಡಿದ್ದೇವೆ ನೀವೆಲ್ಲ ನೋಡಿದ್ರಿ, ಇದಕ್ಕೆ ಸಾಕ್ಷೀಭೂತರು. ಆ ರೀತಿ ವಿಶಿಷ್ಟವಾಗಿ ಮಾಡಿದವು. ನಾನೊಬ್ಬ ಆ್ಯಕ್ಟಿವ್ ಪರ್ಸನ್, ನನಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕಾಗುವ ಸ್ವಭಾವದವನಲ್ಲ, ಅಂದರೆ ಏನಾದರೂ ಕೆಲಸ ಮಾಡ್ತಾ ಇರಬೇಕಾದಂಥ ಸ್ವಭಾವದವನು. ನಾನು ಅಪೇಕ್ಷೆ ಪಟ್ಟೆ, ನನಗೆ ಎಮ್ ಎಲ್ ಸಿ ಇದು ಸಿಕ್ಕಿದರೆ ಐದೂವರೆ ಜಿಲ್ಲೆ, ಒಳ್ಳೆ ಕಾರ್ಯಕರ್ತರ ಕೆಲಸ, ಜನರ ಕೆಲಸ, ಶಿಕ್ಷಣ ಇಲಾಖೆ ನನ್ನ ತುಂಬ ಆಸಕ್ತಿಯ ವಿಷಯಗಳು. ಸೊ ಆ ದೃಷ್ಟಿಯಿಂದ ಸಿಗಬೇಕು ಅಂತ ತುಂಬ ಅಪೇಕ್ಷೆ ಇತ್ತು. ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೀನಿ. ಈ ಸರ್ತಿ ನನ್ನ ಜೀವನದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಕ್ಯಾಂಡಿಡೇಟ್ ಆಗುವಾಗ ಯಾರ ಹತ್ರವೂ ರಿಕ್ವೆಸ್ಟ್ ಮಾಡಲಿಲ್ಲ, ಅದಾಗೆ ನನ್ನ ಕೆಲಸದ ಮೇಲೆ ಬಂದಿದೆ. ಎರಡು ಸಾವಿರದ ಎಂಟರಲ್ಲಿ ಆಟೋಮೆಟಿಕ್ ಆಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ರಿಕ್ವೆಸ್ಟ್ ಅಂತ ಸ್ವಲ್ಪ ಆಗಿದೆ, ಆದರೆ ಆಗಲೂ ಸ್ವಲ್ಪ ಕಷ್ಟ ಆಗಿತ್ತು. ಆದರೆ ಈ ನಮ್ಮನೆ ರಿಕ್ವೆಸ್ಟ್ ಮಾಡಲಿಲ್ಲ, ಇಲ್ಲ ಕೊಡಿ ಕಾರ್ಯಕರ್ತರಿದ್ದಾರೆ ಅಂತ ಹೇಳುವಂಥದ್ದಿತ್ತು. ಇಪ್ಪತ್ತ್ಮೂರಲ್ಲಿ ನಾನು ಯಾರೂ ಕೇಳಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಾನೇ ಕ್ಯಾಂಡಿಡೇಟ್ ಆಗಿದ್ದೆ. ಆದರೆ ಈ ಸರ್ತಿ ತುಂಬ ಮೂರು ಮೂರು ನಾಲ್ಕು ನಾಲ್ಕು ಸರ್ತಿ ಎಲ್ಲ ನಾಯಕರುಗಳ ಮನೆ ಬಾಗಿಲಿಗೆ ಎಲ್ಲ ಹೋಗಿ, ಒಬ್ಬ ಮೂರು ಬಾರಿ ಶಾಸಕನಾದವನು, ಪಕ್ಷಕ್ಕೆ ಕೆಲಸ ಮಾಡಿದಂಥವನು, ನಾನು ಮಾಡಿದೆ. ಆದರೆ ನನ್ನ ಹತ್ರ ಒಂದು ಸಮಾಲೋಚನೆ, ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳ ಹತ್ರ ಎಲ್ಲ ನಾನು ಸುತ್ತಮುತ್ತ ಇದ್ದೆ, ಅಲ್ಲಿ ಒಂದು ಕೂತ್ಕೊಳ್ಸಿಟ್ಟು ಮಾತಾಡಿ, ಇಲ್ಲಪ್ಪ ಈ ಥರಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ಕೊಡಬೇಕಾಗ್ತದೆ, ಲಿಂಗಾಯತ್ ಸಮಾಜಕ್ಕೆ ಕೊಡಬೇಕು ಅಂತ ಇದೆ, ಶಿವಮೊಗ್ಗಕ್ಕೆ ಕೊಡಬೇಕು ಅಂತ ಯಾವ ಯಾವುದು ನನಗೊಂದು ಕನ್ವಿನ್ಸ್ ಮಾಡಬೇಕಿತ್ತು. ಇಲ್ಲಪ್ಪ ಈ ಕಾರಣಕ್ಕೋಸ್ಕರ ಕೊಡ್ತಾರೆ ಅಂತ. ಆದರೆ ನನಗದು ಕನ್ವಿನ್ಸ್ ಆಗಲಿಲ್ಲ. ಇದು ಕೊಟ್ಟದ್ದು ಸೀಟು ಒಂದು ಪಕ್ಷದ ಒಬ್ಬ ಕಾರ್ಯಕರ್ತನ ಪರವಾದಂಥ ನಿಲುವಲ್ಲ ಅಂತ ನನ್ನ ಮನಸ್ಸಿಗೆ ನೋವಾಯಿತು. ಹಾಗಾಗಿ ನಾನು ಟ್ವೀಟನ್ನು ಮಾಡಿದೆ. ನಾನು ಹೇಳಿದೆ ಎಲ್ಲರ ಹತ್ರ ಮೀಟಾಗು, ನೀವು ನನಗೆ ಶಿವಮೊಗ್ಗಕ್ಕೇ ಕೊಡಬೇಕು ನಿಮಗೆ ಅಂತಾದರೆ ಗಿರೀಶ್ ಪಟೇಲ್ ಇದ್ದಾರೆ, ತುಂಬ ಸೀನಿಯರ್ ಸರ್ ಅವರು, ಮತ್ತು ನನಗಾರು ಮೂರು ಟರ್ಮ್ ಎಮ್ ಎಲ್ ಎ ಆಗಿದ್ದೇನೆ, ಅವ್ರು ಏನೂ ಆಗಲಿಲ್ಲ, ಪಕ್ಷಕ್ಕೆ ಕೆಲಸ ಮಾಡ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ. ದ ದತ್ತಾತ್ರಿ ಅಂತ ಇದ್ದಾರೆ, ತುಂಬ ಜನ ಅಲ್ಲಿದ್ದಾರೆ, ದಾನೇಶ್ ಕೇಳಿದವರು ತುಂಬ ಜನ ಇದ್ದಾರೆ. ಅವ್ರಿಗೆ ಯಾರಿಗಾರು ಕಾರ್ಯಕ್ರಮ ನಾವು ಸಮಾಧಾನ ಪಡ್ಕೊಳ್ತೇವೆ.